Rahul Gandhi ಪೌರತ್ವ ಜನವರಿ 28ಕ್ಕೆ ತೀರ್ಪು. ಬಹುಶಃ ಈ ಶತಮಾನದ ಅತ್ಯಂತ ರೋಚಕ ರಾಜಕೀಯ ಮಹತ್ವವುಳ್ಳ ಒಂದು ಕ್ರಿಮಿನಲ್ ಪ್ರಕರಣದ ತೀರ್ಪು ಬರುವ ಜನವರಿ 28ಕ್ಕೆ ಹೊರಬೀಳುವ ನಿರೀಕ್ಷೆ ಇದೆ. Hosadigantha ಸುದ್ದಿವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ಚಿರಪರಿಚಿತವಾಗಿರುವ ಪ್ರಕರಣ ಇದು. ರಾಹುಲ್ ಗಾಂಧಿಯವರು ಬ್ರಿಟಿಷ್ ಪೌರತ್ವವನ್ನು ಹೊಂದಿದ್ದಾರೆ. ತನ್ಮೂಲಕ ನಿರಂತರವಾಗಿ 5 ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಗೆಲ್ತಾ ಬಂದಿರೋ ರಾಹುಲ್ ಗಾಂಧಿ ಭಾರತದ ಕಾನೂನಿಗೆ ವಂಚನೆ ಎಸಗಿದ್ದಾರೆ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಚುನಾವಣಾ ವ್ಯವಸ್ಥೆಗೆ ನಿರಂತರವಾಗಿ ವಂಚನೆ ಎಸಗ್ತಾ ಬಂದಿದ್ದಾರೆ. ಅದರಿಂದಾಗಿ ಅವರ ಭಾರತೀಯ ಪೌರತ್ವವನ್ನು ರದ್ದುಪಡಿಸಬೇಕು, ಅವರ ಲೋಕಸಭಾ ಸದಸ್ಯತ್ವವನ್ನು ತಕ್ಷಣವೇ ರದ್ದುಗೊಳಿಸಬೇಕು ಮತ್ತು ಈ ರೀತಿಯ ಪ್ರಮಾದಗಳನ್ನು ಮಾಡಿರುವುದಕ್ಕಾಗಿ, ಕ್ರಿಮಿನಲ್ ಅಪರಾಧಗಳನ್ನು ಮಾಡಿರುವುದಕ್ಕಾಗಿ ಅವರ ವಿರುದ್ಧ FIR ದಾಖಲಿಸಬೇಕು ಅಂತ ಕೋರಿ ಬೆಂಗಳೂರಿನ ಒಬ್ಬ ಅನಾಮಿಕ ಪ್ರಜೆ, ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಶಿಶಿರ್ ವಿಘ್ನೇಶ್ ಕಳೆದ 30 ತಿಂಗಳಿಂದ ಅಲಹಾಬಾದ್ ಹೈಕೋರ್ಟ್ನ ಲಕ್ನೋ ವಿಭಾಗೀಯ ಪೀಠದ ಎದುರಿಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದರು. ಅದಾದ ನಂತರ ಆ ಲಕ್ನೋ ಹೈಕೋರ್ಟು ಇದಕ್ಕೆ ಈ ಪ್ರಕರಣವನ್ನು ರಾಯಬರೇಲಿಯ, ಅಂದರೆ ಈಗ ರಾಹುಲ್ ಗಾಂಧಿಯವರು ಪ್ರತಿನಿಧಿಸ್ತಾ ಇರೋ ರಾಯಬರೇಲಿ ಲೋಕಸಭಾ ಕ್ಷೇತ್ರದ ಜಿಲ್ಲಾ ಕೇಂದ್ರ ರಾಯಬರೇಲಿಯ MP MLA ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿತ್ತು. ಡಿಸೆಂಬರ್ 5 ಮತ್ತು 6ಕ್ಕೆ ಈ ಪ್ರಕರಣದ ವಿಚಾರಣೆ ಶುರುವಾಗ್ತಿರೋ ಹಾಗೆಯೇ ಆ ನ್ಯಾಯಾಲಯದ ಎದುರುಗಡೆನೇ ಇದ್ದ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಚೇರಿಯಿಂದ ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ದೊಂಬಿ ದಾಂಧಲೆ ಮಾಡಿದರು. ಕೋರ್ಟಿನ ಕಲಾಪವನ್ನು ಭಂಗಗೊಳಿಸೋ ಪ್ರಯತ್ನ ಮಾಡಿದರು. ಈ ಮಧ್ಯ ದೂರುದಾರರಿಗೆ ಜೀವ ಬೆದರಿಕೆ ಕರೆಗಳು ಬರಲಿಕ್ಕೆ ಶುರುವಾದವು. ಹೀಗಾಗಿ ಡಿಸೆಂಬರ್ 12ರಂದು ನಿಗದಿಯಾಗಿದ್ದ ವಿಚಾರಣೆಯಲ್ಲಿ ರಾಯಬರೇಲಿ ಲೋಕಸಭಾ ಕ್ಷೇತ್ರದ ಜಿಲ್ಲಾ ಕೇಂದ್ರ ರಾಯಬರೇಲಿಯ MP MLA ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿತ್ತು. ಡಿಸೆಂಬರ್ 5 ಮತ್ತು 6ಕ್ಕೆ ಈ ಪ್ರಕರಣದ ವಿಚಾರಣೆ ಶುರುವಾಗ್ತಿರೋ ಹಾಗೆಯೇ ಆ ನ್ಯಾಯಾಲಯದ ಎದುರುಗಡೆನೇ ಇದ್ದ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಚೇರಿಯಿಂದ ನೂರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ದೊಂಬಿ ದಾಂಧಲೆ ಮಾಡಿದರು. ಕೋರ್ಟಿನ ಕಲಾಪವನ್ನು ಭಂಗಗೊಳಿಸೋ ಪ್ರಯತ್ನ ಮಾಡಿದರು. ಈ ಮಧ್ಯ ದೂರುದಾರರಿಗೆ ಜೀವ ಬೆದರಿಕೆ ಕರೆಗಳು ಬರಲಿಕ್ಕೆ ಶುರುವಾದವು. ಹೀಗಾಗಿ ಡಿಸೆಂಬರ್ 12ರಂದು ನಿಗದಿಯಾಗಿದ್ದ ವಿಚಾರಣೆಯಲ್ಲಿ ನ್ಯಾಯಾಧೀಶರು ಆವತ್ತಿನ ವಿಚಾರಣೆಯನ್ನು ಬರ್ಖಾಸ್ತುಗೊಳಿಸಿದ್ರು. ದೂರುದಾರರು ಮತ್ತೆ ಲಕ್ನೋ ಹೈಕೋರ್ಟ್ಗೆ ಹೋಗ್ಬಿಟ್ಟು ಈ ಪ್ರಕರಣವನ್ನು ರಾಯಬರೇಲಿಯಲ್ಲಿ ಮುಂದುವರಿಸೋದು ಸ್ವಲ್ಪ ಅಪಾಯಕಾರಿಯಾಗಿದೆ, ಇದರಿಂದ ನನಗೆ ಜೀವ ಬೆದರಿಕೆ ಇದೆ ಮತ್ತು ಕಲಾಪ ಭಂಗವಾಗ್ತಾ ಇದೆ, ದಯಮಾಡಿ ಇದನ್ನು ಲಕ್ನೋಗೆ ವರ್ಗಾಯಿಸಿ ಅಂತಂದಾಗ ರಾಯಬರೇಲಿ MP MLA ನ್ಯಾಯಾಲಯದಿಂದ ಲಕ್ನೋ MP MLA ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಿದ್ರು.